ಚಂಡಮುಂಡರ ತಲೆಯ ಚಂಡವರ ಚಂಡಮುಂಡರ ತಲೆಯ ಚಂಡನಾಡಿದ ವಾರ್ತೆ ಕಂಡು ಬಲಿರಾಲಿಸುತ್ತ ಕಂದ ಪರಸುವಿನಂತೆ ಕೊಂಡು ಪತಿಯನ್ನು ಬೇನು ಪುಂಡಲೀಕಾಮ ಎನ್ನುತ್ತ.
ಏನಾಶ್ಚರ್ಯ, ಏನಾಶ್ಚರ್ಯ! ಅಖಂಡ ಬ್ರಹ್ಮಚಾರಿಗಳು ಎಂದೆನಿಸಿಕೊಂಡಂತಹ ಚಂಡ ಮುಂಡರನ್ನೇ ಅಟ್ಟಿದರೆ ಚಂಡ ಮುಂಡರ ಶಿರವನ್ನು ಖಂಡಿಕೆಯಾಗಿ ಚಂಡಾಡಿದಂತಹ ಹೆಣ್ಣಿನ ಸೊಕ್ಕು ಏನು ಎಂಬುದನ್ನು ನೋಡುವುದಕ್ಕಾಗಿ ನಾನೇ ಹೋಗುತ್ತೇನೆ.
ಕಾರಣ ಏನು?
ಶುಭವಾಗಲಿ ನಿನಗೆ.
ಕೇಳಿದೆಯ ರಕ್ತಬೀಜ.
ಕೇಳದೆಯ ರಕ್ತಬೀಜ ತನುಜರನ್ನು ಕೊಡು ಕೊಡದ ಸಂಪದಲ್ಲ ಎಳೆದು ತರಬೇಕು ನೀನು ಎನ್ನೊಳಗೆ ಬಾಳ ಸಂಗಾತಿಯನ್ನು.
ರಕ್ತಬೀಜ ಮಣಿರಥವನ್ನು ಸಿದ್ಧಪಡಿಸಿಕೊಂಡು ರಣಕ್ಷೇತ್ರಕ್ಕಾಗಿ ಹೊರಟು ನಿಂತಹ ಸಂದರ್ಭದಲ್ಲಿ ಒಂದು ನನ್ನನ್ನು ತಡೆಯಲ್ಲ. ರಕ್ತಬೀಜ,
ಏನು ಪ್ರಭು?
ನಮ್ಮದೇ ಆದಂತಹ ಕದಂಬ ವನದಲ್ಲಿ ಹೆಣ್ಣಾರುವಾಕೆ ಇದ್ದಾಳೆ. ಅವಳನ್ನು ನಾನು ವಿವಾಹವಾಗಬೇಕು ಎನ್ನುವಂತಹ ಬಯಕೆಯನ್ನು ಚಂಡಮುಂಡರು ತಿಳಿಸಿದರು. ಅದೇ ಪ್ರಕಾರವಾಗಿ ಸಂಧಾನಕ್ಕಾಗಿ ಸುಗ್ರೀವನನ್ನು ಕಳುಹಿಸಿದೆ.
ಸುಗ್ರೀವನನ್ನು ಕಳುಹಿಸಿದೆ,
ಸುಗ್ರೀವನ ಸಂಧಾನ ವಿಫಲವಾಯಿತು.
ವಿಫಲವಾಯಿತೆ.
ಆ ಮೇಲೆ ಧೂಮ್ರವಾತನನ್ನು ಕಳುಹಿಸಿದೆ. ಭಸ್ಮೀಭೂತನಾಗಿ ಹೋದಂತೆ ಧೂಮ್ರಾಕ್ಷ.
ಧೂಮ್ರಾಕ್ಷನು ಅಳಿದು ಹೋದರೆ
ಧೂಮ್ರಾಕ್ಷ ಆಡಿದರೆ ಹೋಗಲಿ, ಅಖಂಡ ಬ್ರಹ್ಮಚಾರಿಗಳು ಎನಿಸಿಕೊಂಡಂತಹ ಚಂಡಮುಂಡರನ್ನು ಕಂಡರೆ ಚಂಡಮುಂಡರ ಶಿರವನ್ನು ಚಂಡನಾಡಿದ್ದಾಳಂತೆ.
ಚಂಡಿಕೆಯಾಗಿ ಚಂಡಮುಂಡರ ಶಿರವನ್ನು ಚೆಂಡನ್ನಾಡಿದಾಳೆ.
ಹಾಗಾದರೆ ಅವಳ ಅಧಟು ಎಷ್ಟು ಎನ್ನುವುದನ್ನು ನೋಡುವುದಕ್ಕಾಗಿ ಶೋಣಿತಾಧೀಶನಾದಂತಹ ನಾನೇ ಹೊರಟಿದ್ದೇನೆ. ನೀನು ಯಾಕೆ ಬಂದೆ?
ಧನುಜೇಶ ಕೇಳನ್ನ ಮಾತು, ಏತಾಕಿನಿ ತಾನೇ ಪ್ರಣಯದೆ ಮನದಲ್ಲಿ ವ್ಯರ್ಥಾಗೋ ಎನ್ನ ಮಾತ. ಕೇಳು ಧನುಜೇಶ ಕೇಳನ್ನ ಮಾತು, ಏತಾಕಿನಿ ತೀನ ಮರೆಯಾದೆ ಮನದಲ್ಲಿ ವ್ಯರ್ಥ, ಏತಕಿನಿ ತೀನೆ ಭ್ರಮೆಯಾದೆ ಮನದಲ್ಲಿ ವ್ಯರ್ಥದ, ಮನಸ್ಸಿನ ಶರಕ್ಕೆ ಸಿಲುಕುತ್ತ ಪರವನಿತೆಯ ಬಯಕೆಯತಿಗೆ ದೈತ್ಯನಾಥ. ಧನುಜೇಶ ಕೇಳನ್ನ ಮಾತು, ಯತ ಕಿಣಿತೇನ ಭ್ರಮೆಯೋದೆ ಮನದಲ್ಲಿ ವ್ಯರ್ಥ.
ಕೇಳೆನ್ನ ಮಾತು ಕೇಳು.
ಪ್ರಭುವೇ,
ರಕ್ತಬೀಜ.
ನಿನ್ನ ಮಾತಿಗೆ ನಾನು ಅಡ್ಡಿಯಾಗಿ ಮಾತಾಡ್ತಾ ಇದ್ದೇನೆ ಎನ್ನುವ ಹಾಗೆ ನೀನು ಭಾವಿಸಬಾರದು.
ಮತ್ತೆ
ಅಂತರಂಗದಲ್ಲಿ ಅಡಕವಾಗಿರುವಂತಹ ಅಭಿಪ್ರಾಯ ಯಾವುದುಂಟು ಅದನ್ನು ಅಭಿವ್ಯಕ್ತಗೊಳಿಸಬೇಕಾದ್ದು ಆತ್ಮಸಾಕ್ಷಿ ಇದ್ದವನಿಗೆ ಕರ್ತವ್ಯ. ಆದ್ದರಿಂದ ಹೇಳ್ತಾ ಇದ್ದೇನೆ ಪ್ರಭು,
ಏನು? ಯಾ
ನೀನು ಏನು ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಬೇಕಿತ್ತು.
ಆ
ದಾನವ ಸಾಮ್ರಾಜ್ಯದ ಏಳಿಗೆಗೆ ಬೇಕಾಗಿ ನಿನ್ನ ತಾಯಿಯಾದಂತಹ ತನುದೇವಿ ಅದೆಷ್ಟೋ ವರ್ಷಗಳ ಕಾಲ ಹರಕೆಯನ್ನು ಹೊತ್ತು ನಿನ್ನನ್ನು ಪಡೆದಳಂತೆ.
ಆ ಆ ಆ ಆ ಹ್ಮ್ ಆ
ನೀನು ಹುಟ್ಟಿದ ಮೇಲೆ ಎಲ್ಲೆಲ್ಲೂ ಸಂಸ್ಕಾರ ಇಲ್ಲದ ಬದುಕಿದಂತಹ ರಾಕ್ಷಸರಿಗೆ ಸರಿಯಾದಂತಹ ಸಂಸ್ಕಾರವನ್ನು ನೆಲೆಯನ್ನು ದೊರಕಿಸಿಕೊಟ್ಟಂತೆ.
ಆ ಹ್ಮ್
ಆ ಬಗ್ಗೆ ನಮಗೆ ವಿಶ್ವಾಸ ಇದೆ.
ಆ ಏನ್?
ಆದರೆ ಧನುದೇವಿಯ ಹರಕೆ ಫಲಿಸಿತು.
ಹ್ಮ್
ಆದರೆ ನಿನ್ನ ಬಗ್ಗೆ ಆಲೋಚನೆ ಮಾಡು ಪ್ರಭು.
ಏನು?
ನಿನಗೆ ಯಾವಾಗ ಕಾಮವಾಂಛೆ ಬರಬೇಕಾದ?
ಆ ಮತ್ತೆ?
ಈಗಲ ನಿನ್ನ ಯೌವನದ ಕಾಲದಲ್ಲಿ ನಿನಗೆ ಕಾಮವಾಂಛೆ ಎನ್ನುವುದು ನಿನಗೆ ಬರಬೇಕಾಗಿತ್ತು.
ಆ ಆ ಆ
ಆದರೆ ಆ ಕಾಲದಲ್ಲಿ ಬರಲಿಲ್ಲ.
ಆ ಹ್ಮ್
ಯಾಕೆ? ಸಾಧನೆಯನ್ನು ಮಾಡಬೇಕು ಎನ್ನುವಂತಹ ಒಂದೇ ಉದ್ದೇಶ ನಿನ್ನ ಜೀವನದಲ್ಲಿದ್ದದ್ದು.
ಆ ಆ ಏನು?
ಆದರೆ ಈಗ ಈ ಹೊತ್ತಿಗೆ ಬೇಕಾ ಪ್ರಭು?
ಏನಾಯ್ತೀಗ?
ಈ ಹೊತ್ತಿಗೆ ನೀನು ಹೆಣ್ಣನ್ನು ಬಯಸಿದ್ದಿ ಎನ್ನುವುದಲ್ಲ, ಆದರೆ ಬಯಸಿದ ಹೆಣ್ಣು ಯಾರು ಎನ್ನುವುದರ ಬಗ್ಗೆ ಆಲೋಚನೆಯನ್ನು ಸರಿಯಾಗಿ ಮಾಡಬೇಕು.
ಆ ಮತ್ತೆ? ಹ್ಮ್
ಅವಳು ನಮಗೆ ಬೇಕಾದವಳೇ?
ಮತ್ತೆ?
ಖಂಡಿತವಾಗಿಯೂ ಅಲ್ಲ ಪ್ರಭು.
ಆ
ಬ್ರಹ್ಮನಿಗೆ ತಾಯಿಯವಳು, ವಿಷ್ಣುವನ್ನು ಸೃಜಿಸಿದವಳು, ಪರಮೇಶ್ವರನ ಮೂಲಕ್ಕೆ ಕಾರಣಳವಳು.
ಓಹೋ ಆ ಓಹೋ
ಅಂತಹ ತಾಯಿಯ ಮುಂದೆ ನಮ್ಮ ಕಾಮ ವಾಂಛೆಯನ್ನು ತೋರಿಸಿದ್ರೆ ಅದು ನಡೆಯುವುದಕ್ಕೆ ಸಾಧ್ಯ ಉಂಟೆ?
ಆ ಆ ಆ
ಕೆಲವೊಮ್ಮೆ ಹೀಗಾಗುತ್ತದೆ ಪ್ರಭು.
ಏನ್?
ನಾವು ನಡೆಯುವಂತಹ ದಾರಿಯಲ್ಲಿ ಕೆಲವೊಮ್ಮೆ ಎಡವುತ್ತೇವೆ, ಭ್ರಾಮಕರಾಗುತ್ತೇವೆ.
ಆ ಓಹೋ
ಭ್ರಾಮಕರಾದಂತಹ ವ್ಯಕ್ತಿಗೆ ಒಳಿತು ಕೆಡುಕಿನ
ಆ ಆ
ಮುಂದೇನು ಎನ್ನುವುದು ಗೊತ್ತಾಗುವುದಿಲ್ಲ.
ಆ
ನೀನು ಹಾಗಾಗಿದ್ದು ಒಳಿತು ಏನು ಕೆಡುಕು ಏನು ಎನ್ನುವುದನ್ನು ಅರಿತುಕೊಳ್ಳದೆ ಈ ರೀತಿಯಾಗಿ ಮುಂದುವರಿತಾ ಇದೆಯಲ್ಲ, ಇದು ಸರಿಯಲ್ಲ ಪ್ರಭು, ಇದು ಬೇಡ.
ಹೇಗೆ? ಆ ಆ ಹ್ಮ್ ಆಮೇಲೆ?
ಅವಳನ್ನು ನಾವು ಬಿಡುವುದಿಲ್ಲ.
ಮತ್ತೆ?
ಅವಳು ಯಾರು ಎನ್ನುವುದರ ಬಗ್ಗೆ ನಾವು ಸರಿಯಾಗಿ ಆಲೋಚನೆ ಮಾಡಬೇಕು.
ಆ
ಯಾರವಳು?
ಯಾರು?
ಕೇವಲ ಹೆಣ್ಣೊಬ್ಬಳು ಕದಂಬವನಕ್ಕೆ ಬಂದು ಸ್ವರ್ಣದ ಸರಪಳಿಯಲ್ಲಿ ಕುಳಿತು ಕ್ರೀಡೆಯನ್ನು ಮಾಡುತ್ತಾ
ಆ ಆ ಆ
ಆ ಉಯ್ಯಾಲೆಯನ್ನು ತೂಗುವುದಕ್ಕೆ ಸಾಧ್ಯ ಉಂಟು? ಖಂಡಿತವಾಗಿಯೂ ಸಾಧ್ಯವಿಲ್ಲ.
ಆಹಾ.
ಹಾಗಾದ್ರೆ ಅವಳು ಹೆಣ್ಣಲ್ಲ.
ಮತ್ತೆ?
ಅವಳು ಯಾರು? ಅವಳು ಎಲ್ಲವಳ ಆದಿಮಾಯೆ.
ಓ ಓ ಓ.
ಆದಿಮಾಯೆಯಾದಂತಹ ಅವಳು ಯಾಕೆ ಬಂದಳು ಎನ್ನುವುದನ್ನು ನಾವು ಆಲೋಚನೆ ಮಾಡಬೇಕು.
ಯಾಕೆ?
ಚಂಡಮುಂಡರು ಬಿಟ್ಟರೆ ಕದಂಬವನವನ್ನು ಅದಕ್ಕಿಂತ ಮೊದಲು ಹೋದವರು ಯಾರಾದರೂ ನಮ್ಮಲ್ಲಿ ರಾಕ್ಷಸರಿದ್ದಾರೆ?
ಇಲ್ಲ.
ಯಾರೂ ಇಲ್ಲ. ಚಂಡಮುಂಡರು ಹೋದ ಮೇಲೆ ನಾವೆಲ್ಲವರೂ ಹೋಗಿದ್ದೇವೆ. ಹಾಗಾದ್ರೆ ಅವಳು ಬಂದಿದ್ದಾಳೆ ಎನ್ನುವುದಕ್ಕೆ ಅರ್ಥವೇ ಬೇರೆ ಉಂಟು.
ಓಹೋ.
ಅವಳು ಹೆಣ್ಣಲ್ಲ, ಆದಿಮಾಯೆ.
ಮತ್ತೆ
ಯಾಕೆ ಬಂದಿದ್ದಾಳೆ?
ಯಾಕೆ?
ನಾವು ಮಾಡಿದ್ದು ಗೊತ್ತಾಯ್ತದೆ.
ಹೇಗೆ?
ನಾವು ಮಾಡಿದ್ದು ತುಂಬ ಹೆಚ್ಚಾಯಿತು.
ಏನು?
ಇಲ್ಲದಿದ್ರೆ ಪಂಚಮಹಾಪಾತಕಗಳನ್ನು ಗೈದಿದ್ದೇವೆ.
ಓಹೋ.
ಋಷಿ ಮುನಿಗಾದಿಗಳಿಗೆ ನಾವು ಹಿಂಸೆಯನ್ನು ಕೊಟ್ಟಿದ್ದೇವೆ. ಅದೆಲ್ಲ ಪಾತಕ ನಮ್ಮನ್ನು ಬಾಧಿಸ್ತಾ ಇದೆ. ಪ್ರಭು, ಒಂದು ಮಾತನ್ನು ಹೇಳುತ್ತೇನೆ, ಅವಳ ಬಗ್ಗೆ ನಮಗೆ ಮೋಹ ಬೇಡ, ಅವಳ ಬಗ್ಗೆ ನಮಗೆ ವ್ಯಾಮೋಹ ಬೇಡ.
ಏನು ಏನದು? ಮತ್ತೆ ರಕ್ತಬೀಜ ಎಂದಿನಂತೆ ಮಾತನಾಡುವ ಸ್ಥಿತಿಯಲ್ಲಿಯೂ ನೀನಿಲ್ಲ.
ಓ ಇಲ್ಲ ಪ್ರಭು.
ಕೊನೆಯದಾದ ನಿನ್ನ ಅಭಿಪ್ರಾಯ ಏನಾದ್ರೂ ಇದ್ರೆ ಹೇಳು.
ಬಿಡು ಮನದ ಮೂರ್ಖತೆಯ, ಬಿಡು ಬಿಡು ಮನದ ಮೂರ್ಖತೆಯ,
ಬಿಡು ಮನದ
ಮೂರ್ಖತೆಯ ತ್ರೈ ಜಗದೊಡತೆ ಚರಣಕ್ಕೆ ಭಕ್ತಿಯಿಂದ ನೀ, ತ್ರೈ ಜಗದೊಡತೆ ಚರಣಕ್ಕೆ ಭಕ್ತಿಯೊಂದನಿ ಪೊಡ ಮಾಡುತ್ತ ಪಡೆದವಳ ಕಾರುಣ್ಯದಲ್ಲಿ ಧಾತ್ರಿಯ ನೀ. ಜಡಜ ಪೀಠನ ವರದ ತಿರುದ ನೀ, ಜಡಜ ಪೀಠನ ವರದ ತಿರದಲಿ ಪಡೆದ ಸುಖವನ್ನು ಪಾರ್ವತೆನುತಲಿ ನುಡಿಯ ಬಿಡು ಬಿಡು ಮನದ ಮೂರ್ಖತೆಯೋ,
ಪ್ರಭು
ಬಿಡು ಮನದ ಮೂರ್ಖತೆಯೋ.
ಪ್ರಭುವೇ,
ರಕ್ತಬೀಜ.
ಬಿಡು ಮನದ ಮೂರ್ಖತೆಯ
ಏಯ್, ಆಮೇಲೆ
ತ್ರೈಜಗದೊಡಕಿ ಚರಣಕ್ಕೆ ಭಕ್ತಿಯಿಂದಲೇ ಕೊಡ
ಬಡಮಟ್ರೆ
ಯಾವುದನ್ನು ಹೇಳ್ತಾ ಇದ್ದೇನೆ ಎನ್ನುವುದನ್ನು ಸರಿಯಾಗಿ ಆಲೋಚನೆ ಮಾಡು ಪ್ರಭು.
ಏನ್?
ಅವಳು ಯಾರು ಏನು ಎನ್ನುವುದು ನಮಗೆ ಗೊತ್ತಿಲ್ಲ, ಆದರೆ ಬಂದಿದ್ದಾಳೆ. ಯಾಕೆ ಬಂದಿದ್ದಾಳೆ ಎನ್ನುವುದು ನಮ್ಗೆ ಗೊತ್ತಿಲ್ಲ. ನಮ್ಮ ಅವಸಾನಕ್ಕೆ ಬಂದಿದ್ದಾಳೆ. ನೀನೊಂದು ವಿಚಾರವನ್ನು ಸರಿಯಾಗಿ ಆಲೋಚನೆ ಮಾಡು ಪ್ರಭು.
ಹ್ಮ್
ನಾವು ಬ್ರಹ್ಮನ ವರಬಲದಿಂದ ಮತ್ತೊಬ್ಬರನ್ನು ಕೊಂದಿದ್ದೇವೆ ಬಿಟ್ಟರೆ ಮತ್ತೊಬ್ಬರನ್ನು ಸೃಜಿಸುವಂತಹ ಸಾಮರ್ಥ್ಯ ನಮಗುಂಟ?
ಹ್ಮ್ ಓಹೋ,
ಖಂಡಿತವಾಗಿಯೂ ಇಲ್ಲ. ಯಾಕಿಲ್ಲ ಹೇಳು?
ಯಾಕೆ?
ಬ್ರಹ್ಮ ಕೊಟ್ಟಂತಹ ವರಬಲ ಅಂತಹದ್ದು.
ಹ್ಮ್
ಇವಳು ಯಾರು? ಬ್ರಹ್ಮನ ತಾಯಿ.
ಓಹೋ,
ಇವಳು ಕೊಳ್ಳಬಲ್ಲಳು, ಮತ್ತೊಬ್ಬರನ್ನು ಕಾಯಬಲ್ಲಳು.
ರಕ್ತಬೀಜ, ಸುಗ್ರೀವನ ವಿಚಾರವಾಗಿ ನೀನು ಹೇಳುತ್ತಾ ಇದ್ದೆ.
ಓ ಆ
ಒಂದು ಕ್ಷಣಕ್ಕೆ ಮಡಿದಂತಹ ಸುಗ್ರೀವ ಮರಳಿ ಅವಳ ಕೃಪಾಕಾರುಣ್ಯಕ್ಕೆ ಒಳಗಾಗಿ ಎದ್ದು ಬಂದ ಅಂತಲ್ವೇ?
ಆ ಆ
ಅವ ಸತ್ತಿದ್ದಾನೆ ಅಂತ ಇವ ಹೇಳಿದ್ದಲ್ವ?
ಪ್ರಭು, ನೀನು ಕಳುಹಿಸಿದಾಗ ನಿನ್ನ ದೂತನಾಗಿ ಹೋದ, ಅಲ್ಲಿ ಹೋದ, ಪುನರಪಿ ಬಂದಾಗ ದೇವಿ ದೂತನಾದ.
ಒಪ್ಲಿಕ್ಕಾಗುವುದಿಲ್ಲ. ಆ ಆ ಆ ಮೂರ್ಛಿತನಾಗಿ ಹೋಗಿದ್ದಷ್ಟೇ ಅವ.
ಹೌದು, ಕೊನೆಗೆ ಏನಾದ?
ಏನಾದ?
ಅವ ದೂತನಾಗಿ ಹೋದ. ಹಾಗಾದರೆ
ಬರಬೇಕಾದ್ರೆ ದೇವಿ ಪಾರಾಯಣ ಮಾಡಿಕೊಂಡು ಬಂದ.
ಹೌದು, ಅವದೂತನಾಗಿ ಹೋದ. ಹಾಗಾದರೆ ಆಲೋಚನೆ ಮಾಡಬೇಕಾದ್ದು ನಾವು ಯಾವುದನ್ನು, ಶಕ್ತಿ ಯಾವುದು ಎನ್ನುವುದನ್ನು ಆಲೋಚನೆ ಮಾಡಬೇಕಾದ್ದು ಪ್ರಭು.
ಏನು? ಓಹೋ,
ಆದ್ದರಿಂದ ನಿನ್ನಲ್ಲಿ ಹೇಳ್ತೇನೆ, ಹೆಚ್ಚು ಮಾತಾಡಲಿಕ್ಕೆ ನನಗೆ ಸ್ವರವೂ ಇಲ್ಲ, ಪ್ರಾಣವೂ ಇಲ್ಲ.
ಏನು?
ಪ್ರಭು, ನಾವು ನಮಗಿಂತ ದೊಡ್ಡವರು ಪ್ರಪಂಚದಲ್ಲಿ ಇದ್ದಾರೆ ಅಂತ ಗೊತ್ತಾದ ಕೂಡಲೇ ಅವರ ಕಾಲು ಹಿಡಿಯುವುದಕ್ಕೆ ನಮಗೇನು ನಾಚಿಕೆಯ?
ಏನಯ್ಯ? ನಿನಗೆ ನಾಚಿಕೆ ಇಲ್ಲವಾ?
ನನಗೆ ನಾಚಿಕೆ ಉಂಟು ಅಂತ ಅಲ್ಲ.
ರಕ್ತಬೀಜ, ನೀನು ಹೇಳುವಂತಹ ಮಾತೇನು?
ಓ ಆ
ಅವಳ ಕೈಯನ್ನು ಹಿಡಿಯುವಂತಹ ಮನಸ್ಸಿರುವ ನನಗೆ ಏನು?
ಬೇಡ ಪ್ರಭು, ನಾನು ಹೋಗುತ್ತೇನೆ,
ಅವಳ ಕಾಲು ಹಿಡಿಯುವುದಕ್ಕಾಗಿ ಹೋಗ್ತೀಯ ನೀನು?
ನಾನು ಹೋಗುತ್ತೇನೆ.
ಹೋಗಿ
ಅಮ್ಮ ತಾಯೇ, ನಮ್ಮೊಡೆಯ ಶುಂಭ ನಿನ್ನನ್ನು ಬಯಸಿ ಕೆಟ್ಟ ಎನ್ನುವ ಹಾಗೆ ನಾನು ಕೇಳಿಕೊಳ್ತೇನೆ. ಪ್ರಭು, ನಿನ್ನಲ್ಲಿ ನನ್ನ ಭಿನ್ನಹ ಒಂದೇ, ಅವಳ ಕೈ ಹಿಡಿಯುವುದು ಬೇಡ, ಅವಳ ಕಾಲನ್ನು
ಏನು? ಸಾಕು.
ಬಿಡು ಬಿಡು ನಿನ್ನ ನುಡಿಗಳನ್ನೆಲ್ಲವೂ. ಬಿಡು ಬಿಡು ನಿನ್ನಯ ನುಡಿಗಳನ್ನೆಲ್ಲವ ನುಡಿಯದ ನನ್ನೊಡನೆ ನಡುಕಿತು ತಿಟ್ಟಕವ ಕಡುಗಲಿ ತನ್ನ ತಲೆ ಪಡ ಮಾಡುವ. ಬಿಡು ಬಿಡು.
ರಕ್ತಬೀಜ, ಸರಿಯಾಗಿ ಕೇಳು.
ನೀನು ಹೇಳಿದಂತಹ ಆ ಅಮ್ಮ ಮಾಡಿದಂತಹ ಅವಾಂತರ ಎಷ್ಟು ಗೊತ್ತೇನ ನಿನಗೆ? ಅಮ್ಮ ಅಂತೆ ಅಮ್ಮ, ಅಮ್ಮನ ಹೌದೇನೋ? 14 ಲೋಕಗಳಲ್ಲಿಯೂ ಕೂಡ ವಿಭುವಾಗಿ ಬೆಳೆದಿದ್ದೇನೆ, ಪ್ರಭುವಾಗಿ ರಾರಾಜಿಸಿದ್ದೇನೆ. ನನಗೊಬ್ಬಳು ಸಡ್ಡು ಹೊಡೆಯುತ್ತಾಳೆ ಅಂತ ಆದ್ರೆ ಅವಳನ್ನು ಶಿಕ್ಷಿಸುವುದೇ ನನ್ನ ಧರ್ಮ. ಏ ರಕ್ತಬೀಜ, ಯುದ್ಧಕ್ಕಾಗಿ ಅಂಜಿ ಹೇಡಿಯಂತೆ ಮಾತನಾಡುತ್ತಿರುವಂತಹ ನೀನು ಅಂಜು ಬರುಕ ರಣಹೇಡಿ, ಬಳೆಯನ್ನು ತೊಟ್ಟುಕೋ, ಸೆರಗನ್ನು ಹೊತ್ತು.
ನಿನ್ನ ಕಾಟಿಯ ಕೊಡು ಕ್ಷಣದಲ್ಲಿ ಕೋಪೆನು ವನತೆಯ ಪುರಗೆ.
ರಕ್ತಬೀಜ,
ಷೋಡಶವೇದರ ಪರಾಕ್ರಮಕ್ಕೆ ಅಭಿಯಮ್ಮನಿಗೆ
ಈ ಹೊತ್ತಿನಲ್ಲಿ ರಣಹೇಡಿಯಾಗಿ ವರ್ತಿಸ್ತಾ ಇದ್ದೀನಿ.
ಪ್ರಭು, ನಿನ್ನ ಸ್ವರ್ಗಲೋಕದ ಜೈತ್ರಯಾತ್ರೆ ಕಾಲದಲ್ಲಿ ನಾನು ಏನು ಮಾಡಿದ್ದೇನೆ ಎನ್ನುವುದು.
ಏನ್ ಈ ಹಿಂದೆ ನೀನು ಮಾಡಿದಂತಹ ಸಾಹಸಗಾಥೆ ನನಗೆ ಅದು ಹೊಸದಲ್ಲ. ಈ ಹೊತ್ತಿನಲ್ಲಿ ರಣಹೇಡಿಯಾಗಿ ಯುದ್ಧಕ್ಕೆ ಬೆನ್ನು ತೋರಿಸುವ
ಪ್ರಭು, ಯಾಕೆ ನಿನ್ನ ಮನವನ್ನು ಮತಿಸಿದೆ?
ಏನ್ ಏನ್
ನಿನ್ನ ಮನದಲ್ಲಿ ಏನುಂಟು ಎನ್ನುವುದು ತಿಳಿಬೇಕು ಎನ್ನುವುದು ನನ್ನ ಮನದ ಭಾವನೆ. ಈ ಹೆಚ್ಚು ಮಾತಾಡಿದವರು ಹೆಚ್ಚು ಸಮಯ ಬದುಕುತ್ತಾರೆ ಅಂತ ನಿನಗೆ ಯಾರು ಹೇಳಿದರು?
ನಿನ್ನನ್ನು ನೋಡಿ ಕಲಿಬೇಕು ಜನ.
ಖಂಡಿತವಾಗಿಯೂ ಅಲ್ಲ,
ಮಾತನಾಡಿ ಆದರೂ ಬೇಳೆ ಬೇಯಿಸಿಕೊಳ್ಳುವ ಜಾಯಮಾನ ನಿನ್ನದು.
ಖಂಡಿತವಾಗಿಯೂ ಅಲ್ಲ ಪ್ರಭು.
ಮತ್ತೇನು?
ಮಾತಾಡಿಯೇ ಬದುಕುವುದಿದ್ರೆ ನನಗೆ ಇದು ಬೇಡ ಇತ್ತು.
ಮತ್ತೆ
ಆದರೂ ನಾನು ಇದಕ್ಕೆ ಬಂದೆ ಯಾಕೆ?
ಯಾಕೆ
ಮಾತಾಡಬೇಕು ಅಂತಲ್ಲ,
ಮಾತನಾಡದಿದ್ರೆ ಸ್ವಲ್ಪ ಇನ್ನೇನಾದ್ರೂ ಮಾಡಬೇಕು ಸಾಹಸ.
ನಿನ್ನ ಮನವನ್ನು ಮತಿಸಬೇಕು ಎನ್ನುವ ಒಂದೇ ಕಾರಣ.
ಓಹೋ, ಏನ್?
ಪ್ರಭು, ನಿನ್ನ ಚಿತ್ತದ ಚಾಂತ್ರಿಯಲ್ಲಿ ಹಾಗುಂಟು ಅಂತಾದರೆ ಅದನ್ನು ವಿರೋಧಿಸುವವ ನಾನಲ್ಲ.
ಓ ರಾಜಾಜ್ಞೆ ನಿನಗೆ.
ಇದೋ ನೀನು ಅವಳನ್ನು ಕಾಣುವುದಕ್ಕೆ ಹೊರಟಿದ್ದೀಯ. ನೀನು ಕಾಣ್ತೀಯಾ ಇಲ್ವೋ ಎನ್ನುವುದು ಪ್ರಶ್ನೆ ಅಲ್ಲ.
ಮತ್ತೆ
ನಿನಗಿಂತ ಮುಂಚಿತವಾಗಿ ಹೋಗಬೇಕಾದವರು ನಾವು. ನಾವು ಅವಳನ್ನು ಕಾಣ್ತೇವೋ ಇಲ್ವೋ ಎನ್ನುವುದು ಪ್ರಶ್ನೆ ಅಲ್ಲ. ಕಾಣುವುದಕ್ಕಾದರೆ ಕಾಣ್ತೇನೆ, ಕಾಣುವುದಕ್ಕಾಗದೇ ಇದ್ರೆ ಕಣ್ಮರೆಯಾಗಿ ಹೋಗುತ್ತೇನೆ. ಕೊಡುವ
ರಣವೇಗದಲ್ಲಿ ಬೊಂಬಾಟವಾಗಿ ಹೊರಟಿದ್ದೇನೆ, ಹೋಗಿ ಬಾ.
ದೊರೆಯಿಂದ ಅಪ್ಪಣೆಯನ್ನು ಕೊಂಡಿದ್ದಾರೆ. ಕೋಟಿ ಕೋಟಿ ಸಂಖ್ಯೆಯ ದೈತ್ಯರು ನನ್ನ ಜೊತೆಯಲ್ಲಿ ನೆಲೆಸುತ್ತಾ ಇದ್ದಾರೆ. ಸ್ವರ್ಣ ಮಣಿರಥ ಸಿದ್ಧವಾಗಿದೆ. ಇದನ್ನೇರಿಕೊಂಡು ಕದಂಬವನಕ್ಕೆ.